ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆಯಲ್ಲಿ ದೇವರು ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 7ನೇ ವಚನ 2ನೇ ಮಾತಾಗಿರುತ್ತೆ ಪ್ರಿಯರೇ. ಯೇಸು ಆ ಮೀನುಗಳಿಗಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಅವುಗಳನ್ನು ಜನರಿಗೆ ಕೊಡಬೇಕೆಂದು ಶಿಷ್ಯರಿಗೆ ಹೇಳಿದನು. ಜನರೆಲ್ಲರೂ ಊಟ ಮಾಡಿ ತೃಪ್ತರಾದರು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಇಲ್ಲಿ ಯೇಸು ಕ್ರಿಸ್ತರು ತನ್ನ ಬಳಿಗೆ ಬಂದಂತ ಜನರಿಗೆ ಅವರಿಗೆ ಊಟ ಇಲ್ಲದಂತ ಸ್ಥಿತಿಯಲ್ಲಿ, ಅವ್ರಿಗೆ ಏನಿಲ್ಲದಂತ ಪರಿಸ್ಥಿತಿಯಲ್ಲಿ, ಅವ್ರ ಹತ್ರ ಇದ್ದಿದ್ದು 2 ಮೀನು 2 ರೊಟ್ಟಿಗಳು ಪ್ರಿಯರೇ. ಹಲ್ಲೆಲೂಯ. ಆದ್ರೆ ಅವ್ರಿಗೆ ಏನಿಲ್ಲದಂತ ಒಂದು ಪರಿಸ್ಥಿತಿಯಲ್ಲಿ ದೇವ್ರು ಏನ್ ಮಾಡಿದ್ರು, ಆ ರೊಟ್ಟಿಗಳು ಮೀನುಗಳು ತೆಗೆದುಕೊಂಡು ತನ್ನ ಜನರಿಗೋಸ್ಕರವಾಗಿ ದೇವರಿಗೆ ಕೃತಜ್ಞತೆ ಸ್ತುತಿ ಮಾಡಿ ಏನ್ ಮಾಡಿದ್ರು, ಆ ಇದ್ದಂತ 2 ರೊಟ್ಟಿ 2 ಮೀನಲ್ಲಿ ಅಷ್ಟು ಜನರಿಗೆ ಸಾಕಾಗುವಂತೆ ಇಲ್ಲಿ ಬ್ಲೆಸ್ ಮಾಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಹಲ್ಲೆಲೂಯ. ಎಷ್ಟು ಜನರಿಗೆ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ನೀವು ಮಾಡುವಂತ ಕೆಲಸಗಳಲ್ಲಿ, ಕುಟುಂಬ ವಿಷಯದಲ್ಲಿ, ಆರ್ಥಿಕ ವಿಷಯಗಳಲ್ಲಿ, ನಿಮ್ಮ ಪರಿಸ್ಥಿತಿಗಳು ಯಾವುದೊಂದು ವಿಷಯದಲ್ಲಿ ಮಾಡುವಂಥ ಕೆಲಸಗಳಲ್ಲಿ ಅದು ಸ್ವಲ್ಪನೇ ಆಶೀರ್ವಾದ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಭಯಪಡಬೇಡ್ರಿ. ದೇವರು ಯಾವಾಗ ತನ್ನ ಜನರಿಗೆ ಇಲ್ಲಿ ದೇವರು ಬ್ಲೆಸ್ ಮಾಡಿದರು, ಅದೇ ಬ್ಲೆಸ್ಸಿಂಗ್ ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವಾದ ಮಾಡ್ತಿದ್ರು ಪ್ರಿಯರೇ. 2 ರೊಟ್ಟಿ 2 ಮೀನಲ್ಲಿ ಮೀನು ದೇವರು ಯಾವ ರೀತಿಯಾಗಿ ಬ್ಲೆಸ್ ಮಾಡಿದ್ರು ಅಂದ್ರೆ 4000 ಜನರು ಊಟ ಮಾಡುವಂತೆ ದೇವರು ಬ್ಲೆಸ್ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಮುಂಜಾನೆ ಸಮಯ ಎಷ್ಟು ಜನರು ನಂಬಿ ವಿಶ್ವಾಸ ಮಾಡಿ ಈ ವಾಗ್ದಾನ ಕೇಳ್ತಿದ್ರು, ದೇವರು ನಮ್ಮನ್ನು ಸಹ ಅಷ್ಟು ಆಶೀರ್ವಾದ ಮಾಡುವಂತ ದೇವರಾಗಿದ್ರು ಪ್ರಿಯ. ಆತನ ಅದ್ಭುತ ಮಾಡುವಂತ ದೇವರು ಈ ಮುಂಜಾನೆ ಸಮಯ ನಮ್ಮ ಜೊತೆಲಿ ಮಾತಾಡ್ತಾ ಇದ್ರೆ ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿ ನಾವು ಯಾವ ವಿಷಯದಲ್ಲಿ ನಾವು ಭಯಪಡುವಂತ ಅವಸರ ಇಲ್ಲ ಪ್ರಿಯರೇ. ದೇವರು ನಮ್ಮ ಜೊತೆಲಿದ್ದರೆ ಆತ ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬ ಒಂದು ನಂಬಿಕೆ, ಒಂದು ವಿಶ್ವಾಸವು ಹಿಡ್ಕೊಂಡು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿಸಿ ಬಲಪಡಿಸಲಿ, ಸಕಲ ಸಮೃದ್ಧ ಜೀವನದಿಂದ ನಮ್ಮ ನಡೆಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರಪ್ಪ. ಈ ವಾಗ್ದಾನವು ಅವರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರಪ್ಪ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತವನ್ನು ಪ್ರಭಾ, ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳೇ ಆಗಿರ್ಬೋದು, ರೋಗಗಳೇ ಆಗಿರ್ಬೋದು, ಪ್ರತಿಯೊಂದು ನಿಂದೆಗಳೇ, ಅವಮಾನ ಸ್ಥಿತಿಗಳೇ ಆಗಿರ್ಬೋದು ಪ್ರಭಾ, ಅವರ ನಿಂದೆಗಳಿಂದ ಬಿಡುಗಡೆ ಮಾಡ್ರಿ, ಕಷ್ಟಗಳಿಂದ ಬಿಡುಗಡೆ ಮಾಡ್ರಿ, ಕಷ್ಟಗಳಿಂದ ತೆಗೆಯಲ್ಪಡು ಪ್ರಭಾ. ಎಷ್ಟು ಜನರು ಕಣ್ಣೀರಂತ ದಿನಗಳಲ್ಲಿ ಜೀವಿಸ್ತಾರೆ ಪ್ರಭಾ, ಅವರ ಕಣ್ಣೀರೆಲ್ಲ ದಿನಗಳೆಲ್ಲ ಪ್ರಭಾ ತೆಗಿ ಪ್ರಭಾ. ಅವ್ರ ಜೀವಿತದಲ್ಲಿ ಸಂತೋಷನ ಮಾರ್ಪಡಿಸಪ್ಪ, ಅವ್ರ ಜೀವಿತದಲ್ಲಿ ಅದ್ಭುತವನ್ನು ಬರ ಮಾಡಪ್ಪ ತಂದೆ ದೇವರು. ಎಷ್ಟು ಜನರು ಈ ಮುಂಜಾನೆ ಸಮಯ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಬಯಸ್ತಾರೆ ಪ್ರಭಾ. ತಂದೆ ದೇವರೇ, ತನ್ನ ಜನರಿಗೆ ತಂದೆ ನೀವು ಯಾವ ರೀತಿಯಾಗಿ ಆಶೀರ್ವಾದ ಮಾಡಿರೋ ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರೆ ಪ್ರಭಾ, ಅವರನ್ನು ಈ ಜೀವಿತದಲ್ಲಿ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಆಶೀರ್ವಾದ ಮಾಡಪ್ಪ ತಂದೆ ದೇವರೇ. ಆ ಜನರು ಉಂಡಿ ತೃಪ್ತರಾಗಿ ಯಾವ ರೀತಿಯಾಗಿ ಸಂತೋಷದಿಂದ ಹೋಗಿದ್ರು ಪ್ರಭಾ, ಅದೇ ರೀತಿಯಾಗಿ ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಈ ವಾಗ್ದಾನ ತೃಪ್ತರಾಗಿ ಜೀವಿಸುವಂತೆ, ಈ ವಾಗ್ದಾನ ಆಶೀರ್ವಾದಕರವಾಗಿ ಮಾರ್ಪಡುವಂತೆ ತಂದೆ ದೇವರು ನೀವು ಸಹಾಯ ಮಾಡ್ರಿ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸ್ತಾ ಇದ್ದಾರೆ ಪ್ರಭಾ, ಪ್ರತಿಯೊಬ್ಬರ ಕಮೆಂಟ್ಗಳ ಮೂಲಕವಾಗಿ ತಂದೆ ಈ ವಾಗ್ದಾನವು ಆಶೀರ್ವಾದ ಮಾಡ್ರಿ ಪ್ರಭಾ. ತಂದೆ ದೇವರು, ಯಾವುದೊಂದು ರಿಕ್ವೆಸ್ಟ್ ತಿಳಿಸುವಂತ ಅವ್ರ ಜೀವಿತದಲ್ಲಿ ಪ್ರಭಾ ಎಲ್ಲಾ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಎಲ್ಲಾ ವಿಷಯ ಪ್ರಭಾ ನೀವು ಅವ್ರ ಜೊತೆಲಿದ್ದು ನೀವು ಧೈರ್ಯಪಡಿಸ್ರಿ ಪ್ರಭಾ. ತಂದೆ ದೇವರು, ವಿಶೇಷವಾಗಿ ತಂದೆ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ನೀವೇ ನಡೆಸಿ ಆಧಾರ ನೀಡಿ ಕಾಯ್ದು ಕಾಪಾಡುವಂತ ದೇವರಾಗಿದ್ರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ಕೊನೆವರೆಗೂ ವಿಡಿಯೋಸ್ ನೋಡುವಂತರಾಗಿರಿ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ವಿಶೇಷವಾಗಿ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ, ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಮತ್ತು ಉಪವಾಸ ಪ್ರಾರ್ಥನೆ, ಬಲವುಳ್ಳ ಆರಾಧನೆ, ಉಜ್ಜೀವ ಕೂಟ, ಎಷ್ಟು ಜನರು ಅದ್ಭುತ ರೀತಿಯಾಗಿ ಲೈವ್ ನಡೀತೀನಿ, ಲೈವ್ದಲ್ಲಿ ಏಕೀಭವಿಸಬೇಕು. ಈ ಉಪವಾಸ ಪ್ರಾರ್ಥನೆ ನಾವು ಕಾಲ ಕಳಿಬೇಕು. ದೇವರು ಕೊಡುವಂಥ ಆಶೀರ್ವಾದ ಅದ್ಭುತಕರವಾಗಿರುತ್ತೆ ಎಂಬುದಾಗಿ ಎಷ್ಟು ಜನರು ನಂಬುತ್ತಾ ಇದ್ರು ಪ್ರಿಯ. ನಿಜವಾಗಿಯೂ ಈ ಉಪವಾಸ ಪ್ರಾರ್ಥನೆಯಲ್ಲಿ ನೀವು ಅದ್ಭುತ ನೋಡುವಂತರಾಗಿದ್ರಿ ಪ್ರಿಯರೇ. ಹಲ್ಲೆಲೂಯಾ. ಮತ್ತು ಅದೇ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ, ಬಲಪಡಿಸಲಿ, ನಡೆಸಿ ಪ್ರಿಯರೇ. ಆಮೇನ್. God bless you.